ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಅದು ಈಸಿ ಇರಲಿಲ್ಲ. ಸೊ ನಿಮಗೆ ಗೊತ್ತು ತಿರುಪತಿ ದರ್ಶನ ಹೇಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ಫಸ್ಟು ನಾವು ಟ್ರೈನಲ್ಲಿ ಹೋಗಿದ್ದು. ಎಲ್ಲಿ ಅಂದರೆ ಬಾಣಸವಾಡಿ ಟ್ರೈನು, ಅಂದರೆ ಬೈಯಪ್ಪನಹಳ್ಳಿ ಮೆಟ್ರೋಯಿಂದ ಹೋಗಿ ಅಲ್ಲಿಂದ ಟ್ರೈನ್ ಹತ್ತಿ ನಾವಿಲ್ಲಿ ಟ್ರೈನಲ್ಲಿ ಬಂದಿದ್ದು ತಿರುಪತಿಗೆ. ಸೊ ಇಲ್ಲಿ ನಾವು ಬಂದಿದ್ದು ವಿಷ್ಣು ನಿವಾಸಕ್ಕೆ. ಇಲ್ಲಿ ವಿಷ್ಣು ನಿವಾಸದಲ್ಲಿ ನೀವು ಆನ್ಲೈನ್ ಬುಕ್ ಮಾಡ್ಕೋಬೋದು ಮತ್ತು ಡೈರೆಕ್ಟಾಗಿ ನೀವು ದರ್ಶನ ಟಿಕೆಟ್ನ ಪಡ್ಕೋಬೋದು. ಪ್ಲಸ್ ರೂಮ್ ಕೂಡ ನೀವು ಇಲ್ಲಿ ಬುಕ್ ಮಾಡ್ಕೋಬೋದು. ಮತ್ತು ರೇಟ್ ಅದಕ್ಕೆ ತಕ್ಕಂಗೆ ಇರುತ್ತೆ. ಸೊ ರೂಮಿಗೆ ತಕ್ಕಂಗೆ ಅವರು ಒಂದು ಟೈಮ್ನ ಫಿಕ್ಸ್ ಮಾಡಿರ್ತಾರೆ. ಸೊ ಆ ಟೈಮಲ್ಲಿ ನೀವು ಹೋಗಿ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾವು ಹೋಗಿ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ನೀವು ಇವಾಗ ಸಪೋಸ್ ನೀವು ಹೋಗಿ ಇವಾಗ ಟ್ರೈನಲ್ಲಿ ಹತ್ಬಿಟ್ಟು ನೀವು ಅಲ್ಲಿ ವಿಷ್ಣು ನಿವಾಸ ಅಂತ ಇದೆ, ಅಲ್ಲಿ ಹೋದರೆ ನೀವು ಸಪೋಸ್ ನೀವು ಬುಕ್ ಮಾಡಿರಲ್ಲ ದರ್ಶನಕ್ಕೆ, ಅಂದರೆ ತಿರುಪತಿ ದೇವಸ್ಥಾನ ದರ್ಶನ, ದೇವ್ರ ದರ್ಶನ ಮಾಡಬೇಕಂದ್ರೆ ನಿಮಗೆ ಟಿಕೆಟ್ ಸಿಕ್ಕಿರಲ್ಲ. ಸೊ ಅಂಥವರು ನೀವು ಡೈರೆಕ್ಟಾಗಿ ಬೇಕಾದರೆ ಯಾವ ಟೈಮಲ್ಲಿ ಬೇಕಾದರೂ ನೀವು ಹೋಗ್ಬಿಟ್ಟು ವಿಷ್ಣು ನಿವಾಸ ಹತ್ರ, ಅಂದರೆ ರಾತ್ರಿ 7:30ಯಿಂದ ಟಿಕೆಟ್ ಕೊಡೋದಕ್ಕೆ ಶುರು ಮಾಡ್ತಾರೆ. 7:30ಯಿಂದ 9 ಗಂಟೆ ಲಾಸ್ಟು. ಆ ಟೈಮಲ್ಲಿ ನೀವು ಹೋದರೆ ನಿಮಗೆ ಖಂಡಿತವಾಗ್ಲೂ ಟಿಕೆಟ್ ಸಿಗುತ್ತೆ. ಆಮೇಲೆ ನಿಮಗೆ ಟಿಕೆಟ್ ಸಿಗೋದಿಲ್ಲ. ಸೊ ಟೈಮ್ ನೋಟ್ ಡೌನ್ ಮಾಡ್ಕೊಳ್ಳಿ. ಈ ಟೈಮಲ್ಲೇ ನೀವು ಹೋಗಿ 7:30, ಎವ್ರಿ ಡೇ 7:30 PM 9 o'clock ಒಳಗಡೆ ಕೊಡ್ತಾರೆ. ಸೊ ನಾವು ಟಿಕೆಟ್ ತೊಗೊಂಡು ಆ ಟೈಮ್ಗೆ ತಿರುಮಲ ಬೆಟ್ಟಕ್ಕೆ ಹೋದ್ವಿ. ಅಲ್ಲಿ ಹೋಗುವಾಗ ನಿಮ್ಗೆ ಗೊತ್ತು, ನಾವು ಆ್ಯಕ್ಚುಲಿ AC bus ನಾವು ನಾರ್ಮಲಾಗಿ ಇರುತ್ತೆ, ನಾವು AC ಬಸ್ಸಲ್ಲಿ ಹೋದ್ವಿ. ಕಪಿಲೇಶ್ವರ ತೀರ್ಥ ದೇವಸ್ಥಾನ ಇದೆ ಅಲ್ವಾ, ಸೊ ಅಲ್ಲಿ ಮುಂದೆ ಹೋಗ್ತಾ ಅಲ್ಲಿ ಚೆಕ್ಕಿಂಗ್, ನಿಮ್ಗೆ ಗೊತ್ತಿದೆ ಚೆಕ್ಕಿಂಗ್ ಎಲ್ಲ ಸ್ಟ್ರಿಕ್ಟಾಗಿರುತ್ತೆ. ಯಾವುದೇ ಒಂದು ಬಸ್ ಆಗಲಿ, ವೆಹಿಕಲ್ ಆಗಲಿ, ವ್ಯಾನ್ ಆಗಲಿ ಹೋದ್ರೂ ಎಲ್ಲನೂ ಕೆಳಗಡೆ ಇಳಿಸ್ಬಿಡ್ತಾರೆ, ಚೆಕ್ಕಿಂಗ್ ಮಾಡ್ತಾರೆ. ಸೊ ಅದೇ ಥರನೇ ಎಲ್ಲರನ್ನೂ ಇಳಿಸ್ಬಿಟ್ಟು ಚೆಕ್ಕಿಂಗ್ ಮಾಡಿದ್ರು. ನೋಡಿ, ನಾವು AC bus ticket ತೊಗೊಂಡಿದ್ದು ಆ 3 ಜನದ್ದು 310 ರೂಪಾಯಿ. ಆ್ಯಕ್ಚುಲಿ ನಾವು ನಾರ್ಮಲ್ ಬಸ್ಸಲ್ಲಿ ಹೋದರೆ 90 ರೂಪಾಯಿ ಒಬ್ರಿಗೆ, AC ಬಸ್ಸಲ್ಲಾದರೆ 110 ರೂಪಾಯಿ ಟಿಕೆಟ್ ಒಬ್ಬರಿಗೆ. ಚಿಕ್ಕವ್ರಿಗಾದರೆ ಬಂದುಬಿಟ್ಟು 90 ರೂಪಾಯಿ. ಡಿಫ್ರೆನ್ಸ್ ಏನು ಒಂದು 20 ರೂಪಾಯಿ 30 ರೂಪಾಯಿ ಡಿಫ್ರೆನ್ಸ್ ಇದೆ AC ಬಸ್ಗೆ ನಾರ್ಮಲ್ ಬಸ್ಸಿಗೆ. ನಾವು AC ಬಸ್ಸಲ್ಲಿ ಹೋದ್ವಿ. ಚೆಕ್ಕಿಂಗೆಲ್ಲ ಆಯಿತು. ಚೆಕ್ಕಿಂಗೆಲ್ಲ ಆದಮೇಲೆ ನಾವು ಮತ್ತೆ ಬಸ್ ಹತ್ತಿ ತಿರುಮಲ ಬೆಟ್ಟಕ್ಕೆ ಹೋದ್ವಿ. ಅವತ್ತು ನಾವು ಟ್ರೈನು ನಾವು ಬುಕ್ ಮಾಡಿದ್ದು ಮಾರ್ನಿಂಗ್ ಬುಕ್ ಮಾಡಿದ್ವು. ನಮಗೆ ಪೂಜೆ ಒಂದಿತ್ತು, ಮಾಡಿಸೋದೊಂದಿತ್ತು ಕಾಳಹಸ್ತಿಯಲ್ಲಿ. ಸೊ ಆ ಒಂದು ಡೇಟಿಗೆ ಅಡ್ಜಸ್ಟ್ ಆಗಬೇಕು ಅಂತೇಳ್ಬಿಟ್ಟು ನಾವು ಏನು ಮಾಡಿದ್ವಿ ಅಂತೇಳ್ಬಿಟ್ಟು ಮಾರ್ನಿಂಗ್ ಟ್ರೈನ್ ಟಿಕೆಟ್ ಬುಕ್ ಮಾಡಿ ಹೋಗಿದ್ದು.
ಸೊ ನಾವು ಬರೋ ಅಷ್ಟರಲ್ಲಿ ತಿರುಪತಿಗೆ ಈವ್ನಿಂಗ್ ಆಗೋಯಿತು, 5:30 ಆಗೋಯಿತು. ಸೊ ನೈಟಲ್ಲಿ ನಾವು ಜರ್ನಿ ಮಾಡಿದ್ವಿ ತಿರುಪತಿ ಬೆಟ್ಟಕ್ಕೆ. ಸೊ ನಾವು ಏನು ಮಾಡಿದ್ವಿ ಅಂದರೆ, ನಾವು ಮೇಲೇ ಬುಕ್ ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ನಾವು ತಿರುಪತಿಯಲ್ಲಿ ರೂಮೇನು ತೊಗೊಂಡಿಲ್ಲ, ಮೇಲೇ ಬುಕ್ ಮಾಡೋಣ ಅಂತೇಳ್ಬಿಟ್ಟು ನಾವು ಬಸ್ ಹತ್ತಿ ತಿರುಮಲ ಬೆಟ್ಟಕ್ಕೆ ಹೋದ್ವಿ. ನಾವಲ್ಲಿ ಅಲ್ಲಿ ಹೋಗಿ ಸೊ ನಾವು ನಿಜವಾಗ್ಲೂ ಎಷ್ಟು ಅಂದರೆ ನಾವು ದೇವರಿಗೆ ಅದೇ ಹೇಳ್ತೀವಲ್ವ, ಸೊ ದೇವ್ರ ದರ್ಶನ ಮಾಡಬೇಕಂದ್ರೆ ಸೊ ಎಲ್ಲ ಒಂದು ಟೈಮ್ನ ಇಡಬೇಕಾಗತ್ತೆ. ಸೊ ಆ ಒಂದು ಕಾದು ನಾವು ದೇವ್ರನ್ನ ದರ್ಶನ ಮಾಡ್ತೀವಲ್ವ, ಆ ದರ್ಶನಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ದೇವರೇ ನಮ್ಮ ಹತ್ರ ಬಂದು ನಿಂತ್ಕೊಂಡಂಗಿರುತ್ತೆ. ಆ ಒಂದು ದರ್ಶನ ನಮಗೆ ಕೊಡುತ್ತೆ. ಅಷ್ಟು ಇದಾಗಿ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋದು. ಹೀಗೆ ನಾವು ಹೋದ್ವಿ ಬೆಟ್ಟಕ್ಕೆ, ತಿರುಮಲ ಬೆಟ್ಟಕ್ಕೆ. ಮತ್ತು ನೋಡಿ ಅಲ್ಲೆಲ್ಲ ನಾವು ಸುತ್ತಿದ್ವಿ ಆ್ಯಕ್ಚುಲಿ ರೂಮ್ ಬೇಕು ಅಂತ. ಒಂದೊಂದು ಕಡೆ ರೂಮೇ ಸಿಕ್ಕಿಲ್ಲ. ಸೊ ಲಾಕರ್ಸ್ ನಿಮ್ಗೆ ಗೊತ್ತಿದೆ, ಲಾಕರ್ಸ್ ಕೊಡ್ತಾರೆ ಅಂತೇಳ್ಬಿಟ್ಟು ಒಂದು ಕಡೆ ಯಾತ್ರಿ ಸದನ್ಗೆ ಹೋಗಿದ್ವಿ, ಅಲ್ಲಿ ಲಾಕರ್ ಸಿಕ್ತು ನಮಗೆ. ಸೊ ಅದೃಷ್ಟಕ್ಕೆ ಅಲ್ಲಿ ತೊಗೊಂಡ್ವಿ. 2-3 ಕಡೆ ಸದನ ಕಡೆ ಕೇಳಿದ್ವಿ, ಸಿಕ್ಕಲಿಲ್ಲ. ಯಾತ್ರಿ ಸದನಕ್ಕೆ ಹೋಗಿ ಅಂತೇಳಿದ್ರು. ಆಲ್ಮೋಸ್ಟ್ ನಾವು 2 ಕಿಲೋಮೀಟ್ರ್ ನಡೆದ್ಬಿಟ್ಟಿದ್ದೀವಿ, ಸಿಗಲೇ ಇಲ್ಲ. ನೈಟು ನಮಗೆ ಸಾಕಾಗ್ಬಿಟ್ಟಿತ್ತು ನಡೆದು ನಡೆದು. ಕೊನೆಗೆ ಲಾಕರ್ ಟಿಕೆಟ್ ತೊಗೊಂಡು ಅವ್ರು ಹೇಳಿದ್ರು, ಸೊ ಮಾರ್ನಿಂಗ್ ನೀವು 4:30ಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ನಿಮಗೆ ರೂಮ್ ಸಿಗುತ್ತೆ ಅಂತ ಹೇಳಿದ್ರು. ಅಲ್ಲಿ HVC ಮತ್ತು ಬೇರೆ ಕಾಟೇಜ್ ಅಂತ ಇದೆ, ಕೃಷ್ಣ ಕಾಟೇಜ್ ಅಂತ ಇದೆ, ಮತ್ತು ಹಿಲ್ ವ್ಯೂ ಕಾಟೇಜ್ ಅಂತ ಇದೆ, ಬೇರೆ ಬೇರೆ ಕಾಟೇಜಸ್ ಇದೆ. ಸೊ ನಮಗೆ 4:30ಗೆ ನಿಂತ್ಕೊಂಡಾಗ 6:30ಗೆ ರೂಮ್ ಕೀ ಸಿಕ್ತು. ಆ ರೂಮ್ ಕೀ ನಿಮಗೆ 550 ರೂಪಾಯಿ. ಸೊ 500 ರೂಪಾಯಿ ರಿಫಂಡಬಲ್ಲು, 50 ರೂಪಾಯಿ ರೂಮ್ ಬುಕ್ಕಿಂಗು. ಈ ರೂಮ್ ಬುಕ್ಕಿಂಗು ನೀವು ಇವತ್ತು 24 ಅವರ್ಸ್ ಇರುತ್ತೆ. ನೀವು ಇವತ್ತು ಮಾರ್ನಿಂಗ್ ತೊಗೊಂಡ್ರಿ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗೇ ನೀವು ರಿಟರ್ನ್ ಮಾಡಿಬಿಡಬೇಕು. ಸಪೋಸ್ ರಿಟರ್ನ್ ಮಾಡಿಲ್ಲ ಅಂದರೆ ಅವ್ರು ಎಕ್ಸ್ಟ್ರಾ ಚಾರ್ಜಸ್ ತೊಗೊಳ್ತಾರೆ. ಅವ್ರು ಕೊಡ್ತಾರೆ, 2 ಅವರ್ಸ್ ಕನ್ಜೆಕ್ಷನ್ ಕೊಡ್ತಾರೆ. ಸೊ ಆಮೇಲೆ ರಿಟರ್ನ್ ಮಾಡಿಬಿಡಬೇಕು. ಸೊ ನಾವು ಟಿಕೆಟ್ ಹಾಕಿ ತೊಗೊಂಡು ಅವ್ರಿಗೆ ಪೇಮೆಂಟ್ ಮಾಡಿಬಿಟ್ಟು 550 ರುಪೀಸ್ ಪೇಮೆಂಟ್ ಮಾಡಿ ಟಿಕೆಟ್ ತೊಗೊಂಡು ಕೀನ ಇನ್ನೊಂದು ಕಡೆ ಕೊಡಬೇಕಿತ್ತು, ಇನ್ನು ತೊಗೊಳ್ಬೇಕಿತ್ತು, ಸಾರಿ, ಇನ್ನೊಂದು ಕಡೆ ಕೀ ತೊಗೋಬೇಕಿತ್ತು. ಪೇಮೆಂಟ್ ಮಾಡಿಬಿಟ್ಟು ಇನ್ನೊಂದು ಕಡೆ ಹೋಗಿ ನಾವು ಆ ಟಿಕೆಟ್ನ ಕೊಟ್ಟು ನಾವು ಕೀ ತೊಗೊಂಡಿದ್ದು. ಸುಮಾರು ಜನ ಇದ್ದರು ಕ್ಯೂ ಅಲ್ಲಿ.
ನೋಡಿ, ಹಿಂಗೆ ನಡ್ಕೊಂಡು ಹೋದ್ವಿ. ಅಲ್ಲಿನೂ ಅಷ್ಟೇ, ಯಾವ್ದು ಯಾವುದು ಅಂತೇಳ್ಬಿಟ್ಟು ಸುಮಾರು ಆ ನಂಬರ್ಸು, ಒಂದೊಂದು ಕಾಟೇಜ್ಗೆ ಒಂದೊಂದು ನಂಬರ್ ಇದೆ ಅಲ್ವಾ ರೂಮ್ದು. ನಾವು ಹುಡುಕಿ ಹುಡುಕಿ ನಾವು ಸಾಕಾಯ್ತು. ಇವಾಗ ನೋಡಿ, ವ್ಯಾನಲ್ಲಿ TT ಮಾಡ್ಕೊಳ್ಳೋರ್ಗಾದರೆ ಸುಲಭ ಆಗುತ್ತೆ. ಸೊ ಬಸ್ ಮಾಡಿಕೊಂಡು ಟ್ರೈನ್ ಮಾಡಿಕೊಂಡು ಈ ಥರ ಹೋಗೋರಿಗೆ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ. ಆದರೆ ನೀವು ಲಾಕರ್ ತೊಗೊಂಡು ಅಲ್ಲೇ ಇರ್ತೀನಿ, ಅಲ್ಲೇ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ತೀನಿ ಅಂದರೆ ಓಕೆ, ಸೊ ಈಸಿ ಆಗೋಗುತ್ತೆ. ರೂಮ್ ಬೇಕು ಅಂದಾಗ ಸ್ವಲ್ಪ ಓಡಾಡಬೇಕಾಗತ್ತೆ. ಸೊ ಹಾಗೆ ನಾವು ಶುರು ಮಾಡಿದ್ವಿ. ನಡ್ಕೊಂಡೋಗಿ ಎಲ್ಲ ಫುಲ್ಲು ರೂಮ್ ಟಿಕೆಟ್ ತೊಗೊಂಡು ಪೇ ಮಾಡಿ ರೂಮ್ಗೆ ಹೋಗ್ತಾ ಇದ್ದೀವಿ. HVC ಅಂತ ಹೇಳ್ಬಿಟ್ಟು, ಅಂದರೆ ಹಿಲ್ ವ್ಯೂ ಕಾಟೇಜ್ ಅಂತ ಅದ್ರ ಹೆಸರು. HVC ಅಂದರೆ ಹಿಲ್ ವ್ಯೂ ಕಾಟೇಜ್ ಅಂತ ಹೇಳ್ಬಿಟ್ಟು. ನೋಡಿ ನೀವು ರೋಡ್ ಎಷ್ಟು ನೀಟಾಗಿದೆ ಅಂದರೆ ನಿಜವಾಗ್ಲೂ ಅಷ್ಟು ನೀಟಾಗಿದೆ. ನಾವು ಹೋಗ್ತಾ ಇರೋದು ಸಿಟಿಗಾ ಅಥವಾ ಬೆಟ್ಟದ ಮೇಲೆನಾ ಅಂತಲೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿರ್ತಾರಲ್ಲಿ. ನಿಜವಾಗ್ಲೂ ನಾವು ಈ ಒಂದು ಸಿಟಿಗಳಲ್ಲಿ ನೀಟಾಗೇ ಇರಲ್ಲ, ಬಟ್ ಆ ಒಂದು ಬೆಟ್ಟದ ಮೇಲೆ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಆಶ್ಚರ್ಯ ಆಗುತ್ತೆ. ನಮಗೆ ರೂಮ್ ಕೀ ಸಿಕ್ತು, ಮತ್ತು ನಾವು ರೂಮ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಡೋರ್ ಓಪನ್ ಮಾಡಿ ಹೋಗ್ತಾ ಇದ್ದೀವಿ. ಹೋದ್ವಿ. ಆಮೇಲೆ ಫ್ರೆಶ್ ಅಪ್ ಆಗಬೇಕಿತ್ತು, ಮತ್ತು ದೇವ್ರಿಗೆ ಕೂದಲು, ಮಗನಿಗೆ ಕೂದಲು ಕೊಡಬೇಕು ಅಂತ ಹೇಳ್ಬಿಟ್ಟು ಸೊ ಬೇಗ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ ಬೇಗ. ಸೊ ಎಲ್ಲ ಹೋಗಿದ್ದ ಮಾರ್ನಿಂಗ್ 6:30ಗೆ ಸಿಕ್ತು ನಮಗೆ ದರ್ಶನ. ಇದ್ದಿದ್ದು ಆ್ಯಕ್ಚುಲಿ ಏನಂದರೆ 1 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ ಅಲ್ಲಿ ಅರೈವ್ ಆಗಬೇಕು ಅಂತ ಇದ್ದಿದ್ದು, ರಿಪೋರ್ಟ್ ಆಗಬೇಕು ಆ ಟೈಮ್ಗೆ ಅಂತ ಹೇಳ್ಬಿಟ್ಟು. ಸಪೋಸ್ ಲೇಟಾಗಿ ಹೋಗುತ್ತೆ ಆಮೇಲೆ ಆದರೆ ಬಿಡಲ್ವೇನೋ ಅಂತ ಹೇಳ್ಬಿಟ್ಟು ನಾವು ಸೊ ಆ ಒಂದು ಟೈಮ್ಗೆ ನಾವು ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಬೇಗ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಬೇಗ ಬೇಗನೆ ಸ್ನಾನ ಮಾಡಿಕೊಂಡು ನಾವು ಹೊರಟ್ವಿ ಹೋಗೋಣ ಅಂತ. ಬಟ್ ಆದರೆ ಇನ್ನೂ ಟೈಮ್ ಇತ್ತು ನಮಗೆ. ಸೊ ನಾವು 6:30ಗೆ ಸಿಕ್ತು. ನಾವು ಓಡಾಡಿ ಅಲ್ಲೆಲ್ಲ ನಡ್ಕೊಂಡು ಹೋದ್ವಲ್ಲ ಕಾಟೇಜ್ಗೆ, ಹಿಲ್ ವ್ಯೂ ಕಾಟೇಜ್ಗೆ, ಅಲ್ಲೇ ಮುಕ್ಕಾಲು ಗಂಟೆ ಆಗೋಯ್ತು. ಸೊ 8:30ಗೆ ನಾವು 7:30ಯಿಂದ 8:30ಗೆಲ್ಲ ಫುಲ್ಲು ರೆಡಿ ಆಗಿಬಿಟ್ಟು, ಬೇಗ ಬೇಗನೆ ರೆಡಿ ಆಗಿಬಿಟ್ಟು 8:30ಗೆ ಬಿಟ್ವಿ. ಸೊ ಇನ್ನೂ ಟೈಮ್ ಇತ್ತು ನಮ್ಗೆ. ಇದ್ದಿದ್ದು ರಿಪೋರ್ಟ್ ಬಂದುಬಿಟ್ಟು 1 ಓ ಕ್ಲಾಕಿಗೆ, ದರ್ಶನ ಇದ್ದಿದ್ದು 1 ಓ ಕ್ಲಾಕಿಗೆ ಟಿಕೆಟಲ್ಲಿ. ಸೊ ನಾವು ಏನು ಮಾಡಿದ್ವಿ ಅಂತ, ಇನ್ನೂ ಅಷ್ಟು ಟೈಮ್ ಇದೆ ಅಲ್ಲ, ಏನು ಮಾಡೋದು ಅಂತೇಳ್ಬಿಟ್ಟು ನಾವೊಂದು TT ಮಾಡಿಬಿಟ್ಟು, ಸಾರಿ ವ್ಯಾನ್ ಮಾಡಿಬಿಟ್ಟು ಬೇರೆ ಬೇರೆ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಬರೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಅಲ್ಲೇ ನಿಮಗೆ ಎಲ್ಲ ಫುಲ್ಲು ಫ್ರೀ ಬಸ್ ಕೂಡ ಇದೆ ನಿಮಗೆ. ಸೊ ನೀವು ಬೇಕಾದರೆ ಒಂದೊಂದು ಹಿಲ್ ವ್ಯೂಗೆ, ಕಾಟೇಜಸ್ಗೆ, ಬೇರೆ ಬೇರೆ ಸ್ಟಾಪ್ಸ್ಗೆ, ಮತ್ತು ದರ್ಶನ, ಫ್ರೀ ದರ್ಶನ ಮತ್ತು VIP ದರ್ಶನ. ಸೊ ಒಂದೊಂದು ಕಡೆ ಒಂದೊಂದು ಇರುತ್ತಲ್ವ. ಸೊ ಆ ಒಂದೊಂದೊಂದು ಪ್ಲೇಸ್ಗೆ, ಒಂದೊಂದು ಸ್ಟಾಪಿಗೆ ಅವರು ಒಂದು ಬಸ್ನ ಮಾಡಿದ್ದಾರೆ, ಫ್ರೀ ಬಸ್ ಮಾಡಿದ್ದಾರೆ. ನೀವು ಎಲ್ಲಿದ್ರೂ ನೀವು ಹತ್ಕೊಂಡು ಹೋಗಿ. ಸೊ ಇನ್ನು ಮುಂದಕ್ಕೆ ನಾನು ಇಲ್ಲಿವರೆಗೂ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಇದು ಪಾರ್ಟ್ 1. ಸೊ ಇನ್ನೂ ಒಂದು ಪಾರ್ಟ್ ನಾನು ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ನೀವು ದರ್ಶನದೆಲ್ಲ ನೋಡ್ಬೋದು ಸೆಕೆಂಡ್ ಪಾರ್ಟಲ್ಲಿ. ಸೊ ಅಲ್ಲಿವರೆಗೂ ಇದನ್ನು ನೋಡಿ. ನೆಕ್ಸ್ಟ್ ಪಾರ್ಟಿಗೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಆ ನೆಕ್ಸ್ಟು ಸೆಕೆಂಡ್ ವೀಡಿಯೋದಲ್ಲಿ ನೀವು ವಾಚ್ ಮಾಡ್ಬೋದು. ಸೊ ದರ್ಶನ ಎಲ್ಲೆಲ್ಲಿ ಹೋಗಿದ್ವಿ, ಯಾವ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಸೊ ಆ ಒಂದು ದೇವ್ರ ದರ್ಶನ ನಿಮಗೆ ತೋರಿಸ್.